ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to Swathi channel. ಇವತ್ತಿನ ವಿಡಿಯೋದಲ್ಲಿ ನಾವು ಯೂಟ್ಯೂಬ್ ವೀಡಿಯೋಸ್ಗೆ ತಮ್ಲೈನ್ಸನ್ನು ಯಾವ ರೀತಿ ಇಡಬೇಕು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ನಿಮ್ಗೆ ಸ್ವಲ್ಪ ಆದರೂ ಇಷ್ಟವಾದಲ್ಲಿ ನಿಮ್ಗೆ ಯೂಸ್ ಆಗುತ್ತೆ ಅನ್ನೋದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇವತ್ತು ನಾನು ಯೂಟ್ಯೂಬ್ಸ್ನಲ್ಲಿ ಯಾವ ರೀತಿ ನಾನು ತಮ್ಲೈನ್ಸನ್ನು ಇಡ್ತೀನಿ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟವಾದರೆ ನೀವು ಒಂದು ಸಾರಿ ಮನೆಯಲ್ಲಿ ನಿಮ್ಮ ಯೂಟ್ಯೂಬ್ ವೀಡಿಯೋಸ್ಗೆ ಟ್ರೈ ಮಾಡಿ. ನಾನೀಗ ಯೂಟ್ಯೂಬ್ ತಮ್ಲೈನ್ಸನ್ನು ತೋರಿಸ್ತಿದ್ದೀನಿ ನೋಡಿ, ನಾನು ಯಾವ ರೀತಿ ಇಟ್ಟಿದ್ದೀನಿ ಅಂತ ನಾನು ಯೂಟ್ಯೂಬ್ ಸ್ಟುಡಿಯೋದಲ್ಲಿ ನಿಮಗೆ ನನ್ನ ತಮ್ಲೈನ್ಸನ್ನು ತೋರಿಸ್ತಿದ್ದೀನಿ ನೋಡಿ. ನಾನು ಈ ರೀತಿ ತಮ್ಲೈನ್ಸನ್ನು ಇಟ್ಟಿದ್ದೀನಿ. ನಿಮಗೆ ತಮ್ಲೈನ್ಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವು ಒಂದು ಸಾರಿ ಈ ವಿಡಿಯೋಸ್ಗೆ ಟ್ರೈ ಮಾಡಿ ಯಾವ ರೀತಿ ಇಡಬೇಕಂತ. ಫಸ್ಟ್ ಬಂದುಬಿಟ್ಟು ನಾನು ಒಂದು 2 ಆ್ಯಪ್ಸನ್ನು ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ಅದು ಆ್ಯಪ್ ಯಾವುದಂದರೆ ಬಿಗ್ ಎರೇಸರ್ ಅಂತ ಒಂದು ಆ್ಯಪು. ಆ ಆ್ಯಪನ್ನು ಓಪನ್ ಮಾಡಿ ತೋರಿಸ್ತಿದ್ದೀನಿ ನೋಡಿ. ಈ ರೀತಿ ಓಪನ್ ಆದಮೇಲೆ ನಾವು ಬ್ಯಾಕ್ಗ್ರೌಂಡ್ ಎಲ್ಲ ಎರೇಸ್ ಮಾಡ್ತೀವಲ್ಲ, ಅದನ್ನು ನಾವು ಕೈಯಿಂದ ಈ ರೀತಿ ಎರೇಸ್ ಮಾಡಿಕೊಂಡು ಸ್ವಲ್ಪ ತುಂಬಾ ಕಷ್ಟ ಆಗುತ್ತೆ. ಆ ರೀತಿ ಆಗದಿರ ನಾವು ಡೈರೆಕ್ಟಾಗಿ ಈ ರೀತಿ ನಾವು ಫೋಟೋವನ್ನು ಸೆಲೆಕ್ಟ್ ಮಾಡಿಬಿಟ್ಟು ನಾವು ಈ ಬಿಗ್ ಎರೇಸರ್ ಆ್ಯಪಲ್ಲಿ ಫೋಟೋವನ್ನು ಸೆಲೆಕ್ಟ್ ಮಾಡಿಬಿಟ್ಟು ನಾವು ಅದನ್ನು ಪ್ರೆಸ್ ಮಾಡೋದ್ರಿಂದ ಅದೇ ನಮಗೆ ಡೈರೆಕ್ಟಾಗಿ ಬ್ಯಾಕ್ಗ್ರೌಂಡ್ ಎಲ್ಲ ಕ್ಲೀನಾಗಿ ಎರೇಸ್ ಆಗಿಬಿಟ್ಟು ನಮ್ಗೆ ಫೋಟೋ ಮಾತ್ರ ಕೊಡುತ್ತೆ. ನಿಮ್ಗೆ ಬೇಕಾದರೆ ಇಲ್ಲಿ ಕಲರ್ಸ್ ಇದೆ ನೋಡಿ, ಕಲರ್ಸ್ ಕಾಣಿಸ್ತಿದೆಯಲ್ಲ, ಆ ಕಲರ್ಸ್ ಆದರೂ ನೀವು ಬ್ಯಾಕ್ಗ್ರೌಂಡ್ಗೆ ಇಟ್ಕೋಬೋದು. ಕಲರ್ಸ್ ಬೇಡ ಹಾಗೆ ಇಟ್ಕೊತೀವಿ ಅಂದರೆ ನೀವು ಹಾಗೆ ಇಟ್ಕೋಬೋದು. ಮತ್ತು ಇಲ್ಲಿ ಟಿಕ್ ಮಾರ್ಕ್ ಕಾಣಿಸ್ತಲ್ಲ, ಅಲ್ಲಿ ಟಿಕ್ ಮಾರ್ಕನ್ನು ಕ್ಲಿಕ್ ಮಾಡಿದ್ರೆ ನಮಗೆ ಅದು ಗ್ಯಾಲರಿಯಲ್ಲಿ ಸೇವ್ ಆಗಿಬಿಡುತ್ತೆ. ಈಗ ಫಿಕ್ಸೆಲ್ ಆ್ಯಪ್, ಈ ಆ್ಯಪನ್ನು ನಾನು ಯೂಸ್ ಮಾಡ್ತಿದ್ದೀನಿ ತಮ್ಲೈನ್ಗೋಸ್ಕರ. ಈ ರೀತಿ ನಾವು ಫಸ್ಟು ನೆಕ್ಸ್ಟ್ ಟೆಕ್ಸ್ಟ್ ಅಂತ ಬರುತ್ತೆ, ಆ ಟೆಕ್ಸ್ಟನ್ನು ಡಿಲೀಟ್ ಮಾಡಬೇಕು. ಇಲ್ಲಿ ಕಲರ್ಸ್ ಇದೆಯಲ್ಲ, ಆ ಕಲರ್ಸಲ್ಲಿ ನೀವು ಯಾವುದಾದ್ರು ಬ್ಯಾಕ್ಗ್ರೌಂಡ್ಗೆ ಇಟ್ಕೋಬೋದು. ನಾನು ಯಾವ ರೀತಿ ಇಡ್ತೀನಿ ಅಂತ ನಿಮಗೆ ಮತ್ತೆ ತೋರಿಸ್ತೀನಿ. ಮತ್ತು ಇಲ್ಲಿ ಕೆಳಗಡೆ ಆಪ್ಷನ್ಸ್ ಕಾಣಿಸ್ತಲ್ಲ, ಆ ಆಪ್ಷನ್ಸಲ್ಲಿ ಫೋರ್ತ್ ಆಪ್ಷನ್ಸ್ ಬಂದುಬಿಟ್ರೆ ಇಲ್ಲಿ ಇಮೇಜ್ ಸೈಜ್ ಅಂತ ಬರುತ್ತೆ. ಇಮೇಜ್ ಸೈಜ್ ಅಂತ ನಾವು ತಮ್ಲೈನ್ಗೆ ಎಷ್ಟು ಸೈಜ್ ಇರಬೇಕೋ ಅಷ್ಟು ಸೈಜನ್ನು ನಾವು ಇಟ್ಕೋಬೋದು. ನಿಮ್ಗೆ ಇನ್ನೊಂದು ಆಪ್ಷನ್ ಕೂಡ ತೋರಿಸ್ತೀನಿ. ಇಲ್ಲಿ 3 ಡಾಟ್ಸ್ ಇದೆಯಲ್ಲ, ಈ 3 ಡಾಟ್ಸ್ ಹತ್ರ ಹೋಗಿ ಇಮೇಜ್ ಸೈಜ್ ಅಂತ ಬರುತ್ತೆ. ಇಮೇಜ್ ಸೈಜನ್ನು ನಾವು ಕ್ಲಿಕ್ ಮಾಡಿದ್ರೆ ನಮ್ಗೆ ಯಾವ ಸೈಜ್ ಬೇಕೋ, ನಮ್ಗೆ ಯಾವ ವೀಡಿಯೋಗೆ ಯಾವ ಸೈಜ್ ಬೇಕು ಅಂತ ಆ ಸೈಜನ್ನು ನಾವು ಇಟ್ಕೋಬೋದು. ಇಲ್ಲಿ ನೋಡಿ, custom size, square, profile picture ಮತ್ತು ಯೂಟ್ಯೂಬ್ ಚಾನಲ್ ಬ್ಯಾನರು ಇದೆಲ್ಲ ಬಂದಿದೆ. ನಮಗೆ ಬೇಕಾಗಿದ್ದು ಯೂಟ್ಯೂಬ್ thumbnail. ಯೂಟ್ಯೂಬ್ ತಮ್ಲೈನನ್ನು ಸೆಲೆಕ್ಟ್ ಮಾಡಿ ಓಕೆ ಮಾಡಬೇಕು. ಈ ರೀತಿ ನೋಡಿ ನಮಗೆ ಯಾವ ಸೈಜ್ ಬೇಕು ಯೂಟ್ಯೂಬ್ ತಮ್ಲೈನ್ಗೆ ಆ ಸೈಜು ಯೂಟ್ಯೂಬ್ ತಮ್ಲೈನ್ಗೆ ಬಂದಿದೆ. ನೆಕ್ಸ್ಟ್ ಬಂದುಬಿಟ್ಟು ಅಲ್ಲಿ ಮೇಲೆ ಟೆಕ್ಸ್ಟ್ ಇರುತ್ತಲ್ಲ, ಆ ಟೆಕ್ಸ್ಟನ್ನು ಓಪನ್ ಮಾಡಿದ್ರೆ ನಮಗೆ ಗ್ಯಾಲರಿ ಓಪನ್ ಆಗುತ್ತೆ. ನಾವು ಬಿಗ್ ಎರೇಸರ್ ಆ್ಯಪಲ್ಲಿ ನಾವು ಡೌನ್ಲೋಡ್ ಮಾಡ್ಕೊಂಡಿದ್ದೀವಲ್ಲ, ಎರೇಸರ್ ಮಾಡಿ ಆ ಫೋಟೋನ ಬೇಕಾದರೆ ಇಲ್ಲಿ ಹಾಕ್ಕೋಬೋದು. ನಿಂಗೆ ಫೋಟೋ ಈ ರೀತಿ ಬಿಗ್ ಎರೇಸರ್ ನಮ್ಮ ಫೋಟೋ ಬೇಡ, ಡೈರೆಕ್ಟಾಗಿ ಫೋಟೋನೇ ಹಾಕ್ತೀವಿ ಅಂದರೆ ನಾನು ಆ ಫೋಟೋ ಕೂಡ ಯಾವ ರೀತಿ ನಾವು ಮಾಡಬೇಕಂತ ತೋರಿಸ್ತೀನಿ. ಈ ರೀತಿ ನಿಮ್ಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜನ್ನು ಈ ರೀತಿ ನಾವು ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಪ್ಲಸ್ ಕಾಣಿಸ್ತಲ್ಲ ಮೇಲೆ, ಆ ಪ್ಲಸ್ಸನ್ನು ಕ್ಲಿಕ್ ಮಾಡಿದ್ರೆ ಫ್ರಮ್ ಗ್ಯಾಲರಿ ಅಂತ ಓಪನ್ ಆಗುತ್ತೆ. ಅದರಲ್ಲಿ ಕ್ಯಾಮ್ರಾ ಇದೆಯಲ್ಲ, ನಾನು ಕ್ಯಾಮ್ರಾ ಓಪನ್ ಮಾಡಿರೋದ್ರಿಂದ ಕ್ಯಾಮ್ರಾ ಫೋಟೋಸ್ ಎಲ್ಲ ತೋರಿಸ್ತಾ ಇದೆ. ಮತ್ತು ಅದನ್ನು ಕ್ಲಿಕ್ ಮಾಡಿದ್ರೆ ಪಿಕ್ಚರ್ಸ್ ಬರುತ್ತೆ. ಈ ರೀತಿ ನಿಮಗೆ ವಾಟ್ಸಪ್ಪಲ್ಲಿದ್ದರೆ ವಾಟ್ಸಪ್ಪು, ಕ್ಯಾಮ್ರಾ ಮತ್ತು ಯಾವ ಆ್ಯಪಲ್ಲಿ ನಿಮಗೆ ಫ್ರಮ್ ಗ್ಯಾಲರಿಯಲ್ಲಿ ಯಾವ ರೀತಿ ಇದೆ ಅಂತ ತೋರಿಸುತ್ತೆ. ಈ ರೀತಿ ಫೋಟೋನ ಸೆಲೆಕ್ಟ್ ಮಾಡಿ ನಮಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜನ್ನು ಈ ರೀತಿ ಪ್ರೆಸ್ ಮಾಡಿದ್ರೆ ನಮಗೆ ಆ ಸೈಜ್ ಬರುತ್ತೆ. ಇಲ್ಲಾಂದರೆ ಅಲ್ಲೇ ಆವಾಗಲೇ ತೋರಿಸ್ದಲ್ಲ, ಅಲ್ಲೇ ನಾವು ಸೈಜ್ಗೆ thumbnail ಸೈಜ್ ಯಾವ್ದು ಬೇಕೋ ನೀವು ಆ thumbnail ಸೈಜನ್ನು ಇಟ್ಕೋಬೋದು. ನೆಕ್ಸ್ಟ್ ಬಂದುಬಿಟ್ಟು ಟೆಕ್ಸ್ಟ್, ಇಲ್ಲಿ ನಾವು ಏನಂತ ಬರಿಬೇಕು ಅಂತ ತೋರಿಸ್ತೀನಿ. ಅಲ್ಲಿ ಎ ಅಂತ ಆಪ್ಷನ್ ಬಂತಲ್ಲ, ಆ ಆಪ್ಷನನ್ನು ಕ್ಲಿಕ್ ಮಾಡಿದ್ದೀನಿ. ಮತ್ತು ನಾನು ಸ್ವಲ್ಪ ಕೀಬೋರ್ಡಲ್ಲಿ ಸೆಟ್ಟಿಂಗ್ಸ್ ಮಾಡ್ಕೊಂಡಿದ್ದೀನಿ. ಆ ಸೆಟ್ಟಿಂಗ್ಸ್ ಈ ರೀತಿ ಲ್ಯಾಂಗ್ವೇಜಸನ್ನು ಸೆಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಯಾವ ಲ್ಯಾಂಗ್ವೇಜ್ ಬೇಕೋ ಆ ಲ್ಯಾಂಗ್ವೇಜಿಗೆ ರೈಟಿಂಗ್ ಬೇಕಾ, ಇಲ್ಲಾಂದರೆ ಕನ್ನಡ ಲ್ಯಾಂಗ್ವೇಜ್ ಬೇಕಾ, ಇಂಗ್ಲೀಷ್ ಲ್ಯಾಂಗ್ವೇಜ್ ಬೇಕಾ, ಯಾವ ಲ್ಯಾಂಗ್ವೇಜ್ ಆದರೂ ನಮಗೆ ಸಿಗುತ್ತೆ. ನಿಂಗೆ ಬೇಕಾದರೆ ಆ ವಿಡಿಯೋನ ಶೇರ್ ಮಾಡ್ತೀನಿ. ನಿಂಗೆ ಬೇಕಿದ್ದರೆ ನಂಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ನಂಗೆ ಆ ವಿಡಿಯೋನ ಕೂಡ ನಿಮ್ಗೆ ಶೇರ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ಬಂದುಬಿಟ್ಟು ನಾನಿಲ್ಲಿ ಕೈ ಬರಹ ಅಂತ ಕನ್ನಡದಲ್ಲಿ ನಾನು ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ನಾನು ಇಲ್ಲಿ ಏನು ಕೆಳಗಡೆ ಬರೀತೀನಿ ಅದೆಲ್ಲ ಮೇಲೆ ಇಲ್ಲಿ ಈ ರೀತಿ ಬರ್ತಾಯಿದೆ ನೋಡಿ, ನಿಮಗೆ ಕಾಣಿಸುತ್ತೆ. ಇದು ಸಿಂಪಲ್ಲಾಗಿ ನಾವು ಸೆಟ್ಟಿಂಗ್ಸಲ್ಲಿ ಹೋಗಿ ನಾವು ಸೆಟ್ಟಿಂಗ್ ಮಾಡ್ಕೋಬೋದು. ನಿಮ್ಗೆ ಯಾವ ಲ್ಯಾಂಗ್ವೇಜಲ್ಲಿ ಬೇಕೋ ಆ ಲ್ಯಾಂಗ್ವೇಜಸ್ ಸಿಗುತ್ತೆ. ಸ್ವಲ್ಪ ಜನಕ್ಕೆ ತೆಲುಗುದಲ್ಲಿ ಟೈಪಿಂಗ್ ಮಾಡೋಕ್ಕೆ ಬರೋಲ್ಲ, ಕನ್ನಡದಲ್ಲಿ ಬರೋಲ್ಲ, ಅಂಥವ್ರಿಗೆ ಈ ರೈಟಿಂಗ್ ಅದು ತುಂಬಾ ಯೂಸ್ಫುಲ್ ಆಗುತ್ತೆ. ಅಲ್ಲಿ ಯಾರಾದರೂ ಬರ್ಕೊಂಡು ನಾವು ಅದನ್ನು ಇಲ್ಲಿ ಕೀಪ್ಯಾಡಲ್ಲಿ ಬರೆದ್ರೆ ನಮ್ಗೆ ಈಸಿಯಾಗಿ ಆಗುತ್ತೆ. ನೋಡಿ, ಯೂಟ್ಯೂಬ್ ವೀಡಿಯೋಗೆ ನಾವು thumbnail ಹಾಕೋದು ಹೇಗೆ, ಈ ರೀತಿ ನಾನು ತಮ್ಲೈನ್ಗೆ ರೈಟಿಂಗ್ ಮಾಡಿ ಇಕ್ತೀನಿ. ಕ್ವಶನ್ಸ್ ಮಾರ್ಕ್ ಎಲ್ಲ ಅಲ್ಲೇ ಬರುತ್ತೆ. ನಾವು ಆ ಆಪ್ಷನ್ಸ್ಗೆ ಹೋಗಿ ಸೆಟ್ಲ್ ಮಾಡಿಕೊಂಡು ಅಷ್ಟೊಂದಿಲ್ಲ. ಮತ್ತು ನಾನು ಈ ರೀತಿ ನಂಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ನಾನು ಈ ರೀತಿ ಆ ರೈಟಿಂಗ್ ಬರೆದಿದ್ದೀನಲ್ಲ ಅದನ್ನು ಈ ರೀತಿ ಮಾಡ್ಕೊತಿದ್ದೀನಿ. ನನಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜ್ಗೆ ಹಾಕ್ಕೊಂಡಿದ್ದೀನಿ. ಈ ರೀತಿ ಹಾಕ್ಕೊಂಡು ನೆಕ್ಸ್ಟ್ ಬಂದುಬಿಟ್ಟು ನಾವು ಈ ಇಮೇಜ್ಗೆ ಬ್ಯಾಕ್ಗ್ರೌಂಡು ತೋರಿಸ್ತೀನಿ ಅಂತ ಹೇಳ್ದಲ್ಲ, ಇಲ್ಲಿ ತೋರಿಸ್ತೀನಿ ನೋಡಿ. ಫಸ್ಟ್ ಆಪ್ಷನ್ಸ್ ಇದೆಯಲ್ಲ, ಆ ಆಪ್ಷನ್ಸ್ಗೆ ಹೋದರೆ ನಿಮಗೆ ಅವ್ರು ಕೊಟ್ಟಿರುವಂಥ ಆಪ್ಷನ್ಸ್ ಕಲರ್ಸ್ ಬರುತ್ತೆ. ಇದರಲ್ಲಿ ಡಿಸೈನ್ಸ್ ಇದೆ, ಮತ್ತು ರೈಟಿಂಗ್ ಅವರೇ ಕೊಟ್ಟು ಮತ್ತು ಬಂದಿದೆ. ಅದು ಡಿಸೈನ್ಸ್ ಬೇಡ ನಮಗೆ, ಮಾಮೂಲಿ ಪ್ಲೇನ್ ಬೇಕಂದರೆ ಇಲ್ಲಿ ಫೋರ್ತ್ ಆಪ್ಷನ್ ಬಂದುಬಿಟ್ಟು ಫಸ್ಟ್ ಇರುತ್ತಲ್ಲ ಆ ಕಲರ್ಸನ್ನು ಕ್ಲಿಕ್ ಮಾಡಿದ್ರೆ ಇಲ್ಲಿ ನಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ ಬರುತ್ತೆ. ನೋಡಿ, ನಾನು ಕಲರ್ ಇಲ್ಲಿ ಪ್ರೆಸ್ ಮಾಡ್ತಾಯಿದ್ದೀನಿ. ಸೊ ನಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ ಇಲ್ಲಿ ಬರ್ತಾಯಿದೆ. ನೆಕ್ಸ್ಟು ನಾನು ಈ ರೀತಿ ಬ್ಲೂ ಕಲರು ಹೈಲೈಟಾಗಿ ಕಾಣಿಸುತ್ತಂತ ನಾನು ಬ್ಲೂ ಕಲರನ್ನು ಸೆಲೆಕ್ಟ್ ಮಾಡಿದ್ದೀನಿ. ಇವಾಗ ನಾವು ರೈಟಿಂಗ್ ಮಾಡಿದ್ದೀವಲ್ಲ, ಬರ್ದಿರೋಂಥಗೆ ನಾವು ಕಲರು ಮತ್ತು ಫಾಂಟ ಸೈಜು ಇದೆಲ್ಲ ಬೇಕು. ಸೊ ನಾನು ಕಲರನ್ನು ಸೆಲೆಕ್ಟ್ ಮಾಡ್ತಿದ್ದೀನಿ. ಈ ರೀತಿ ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ಪಕ್ಕದಲ್ಲಿ ಟಿಕ್ ಮಾರ್ಕ್ ಇದೆಯಲ್ಲ, ಆ ಟಿಕ್ ಮಾರ್ಕನ್ನು ಪ್ರೆಸ್ ಮಾಡಿದ್ರೆ ನಮ್ಗೆ ಆ ಕಲರು ಸಿಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಅದಕ್ಕೆ ಫಾಂಟ ಸೈಜ್, ಇಲ್ಲಿ AB ಫಾಂಟ ಅಂತ ಬರುತ್ತೆ. ಆ ಫಾಂಟದಲ್ಲಿ ನಾನು ಬೋಲ್ಡನ್ನು ಇಡ್ತಿದ್ದೀನಿ. ನಾನು ಯಾವುದೇ ತಮ್ಲೈನ್ಗೂ ನಾನು ಬೋಲ್ಡ್ ಅನ್ನೋ ಆಪ್ಷನನ್ನೇ ಕ್ಲಿಕ್ ಮಾಡ್ಕೊತೀನಿ. ಮತ್ತು ಇಲ್ಲಿ ಬ್ಯಾಕ್ಗ್ರೌಂಡ್ಗೆ ಇಲ್ಲಿ ನಾನು ಕಲರ್ಸ್ ಯಾವ ಕಲರ್ ಸೂಟ್ ಆಗುತ್ತೋ ಆ ಕಲರ್ಸನ್ನು ನಾವು ಹಾಕ್ಕೋಬೋದು. ತುಂಬ ಕಲರ್ಸ್ ಇದೆ, ಆ ಕಲರ್ಸನ್ನು ನಾವು ಯೂಸ್ ಮಾಡಿಕೊಂಡು ಅಲ್ಲಿ ಟಿಕ್ ಮಾರ್ಕ್ ಕೊಟ್ಟರೆ ಆ ಕಲರು ನಮ್ಗೆ ಸೆಲೆಕ್ಟ್ ಆಗುತ್ತೆ. ನಾನಿಲ್ಲಿ ಮೆರೂನ್ ರೆಡ್ ಕಲರ್ ಸೆಲೆಕ್ಟ್ ಆಗಿದೆ ಅಂತ ನಾನು ಚೆನ್ನಾಗಿರುತ್ತೆ ವೀಡಿಯೋಗೆ, ಹೈಲೈಟಾಗಿ ಕಾಣಿಸುತ್ತೆ ಸ್ವಲ್ಪ ಅಂತ ನಾನು ಆ ಕಲರನ್ನು ಚೂಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಟಿಕ್ ಮಾರ್ಕ್ ಆಗಿದ್ದೀನಿ. ಇವಾಗ ಇಮೇಜನ್ನು ಯಾವ ರೀತಿ ಸೇವ್ ಮಾಡಬೇಕು, ಗ್ಯಾಲರಿಗೆ ಯಾವ ರೀತಿ ಬರಬೇಕಂತ ತೋರಿಸ್ತೀನಿ. ಇಲ್ಲಿ 3 ಡಾಟ್ಸ್ ಇದೆಯಲ್ಲ, ಆ ಡಾಟ್ಸನ್ನು ಕ್ಲಿಕ್ ಮಾಡಿದ್ರೆ ಎಕ್ಸ್ಪೋರ್ಟ್ ಗ್ಯಾಲರಿ ಅಂತ ಬರುತ್ತೆ. ಅದರಲ್ಲಿ ಕ್ಲಿಕ್ ಮಾಡಿದ್ರೆ ಸೇವ್ ಗ್ಯಾಲರಿ ಅಂತ ಬರುತ್ತೆ. ನೋಡಿ, ಸೇವ್ ಆಗೋಯಿತು. ಈಗ ನಮ್ಮ ಗ್ಯಾಲರಿಗೆ ಬಂದಿದೆ. ಆ ಗ್ಯಾಲರಿಯಲ್ಲಿ ಯಾವ ರೀತಿ ಎಲ್ಲಿದೆ ಅಂತ ನಿಮಗೆ ತೋರಿಸ್ತೀನಿ. ಈಗ ನೋಡಿ, ನಾನು ಗ್ಯಾಲರಿಯಲ್ಲಿ ತೋರಿಸ್ತೀನಿ ಫೋಟೋ ಎಲ್ಲಿದೆ ಅಂತ. ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿ, ಇಲ್ಲಿದೆ. ಇವಾಗ ನಾನು thumbnail ಯಾವ ರೀತಿ ಇಡಬೇಕಂತ ವಿಡಿಯೋನಲ್ಲಿ ಶೇರ್ ಮಾಡ್ತೀನಿ ನೋಡಿ. ಇವಾಗ ವಿಡಿಯೋನ ಅಪ್ಲೋಡ್ ಯಾವ ರೀತಿ ಮಾಡಬೇಕು ಅಂತ ತೋರಿಸ್ತಿದ್ದೀನಿ. ಫಸ್ಟ್ ಯೂಟ್ಯೂಬ್ ಬರಬೇಕು. ಈ ರೀತಿ ಯೂಟ್ಯೂಬನ್ನು ಓಪನ್ ಮಾಡಿ. ನೆಕ್ಸ್ಟು ಅಲ್ಲಿ ಪ್ಲಸ್ ಅನ್ನೋ ಆರೋ ಮಾರ್ಕ್ ಕಾಣಿಸ್ತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡಿದ್ರೆ ಇಲ್ಲಿ ಅಪ್ಲೋಡ್ ಎ ವಿಡಿಯೋ ಅಂತ ಬರುತ್ತೆ. ಅದನ್ನು ಕ್ಲಿಕ್ ಮಾಡಿ ನಿಮ್ಗೆ ಯಾವ ವಿಡಿಯೋ ಬೇಕೋ ಆ ವಿಡಿಯೋನ ಸೆಲೆಕ್ಟ್ ಮಾಡಿ. ಓಕೆ, ಇದು ಶಾರ್ಟ್ ವಿಡಿಯೋ, ನಾನು ಬೇರೆ ವಿಡಿಯೋನ ತೋರಿಸ್ತೀನಿ ನೋಡಿ. ಈ ರೀತಿ ಒಂದು ವಿಡಿಯೋನ ಕ್ಲಿಕ್ ಮಾಡಿ. ಇಲ್ಲಿ ನೆಕ್ಸ್ಟ್ ಅನ್ನೋ ಆಪ್ಷನ್ ಕಾಣಿಸುತ್ತೆ, ಮೇಲೆ ನೆಕ್ಸ್ಟ್ ಅನ್ನೋ ಆಪ್ಷನ್ನು ಕ್ಲಿಕ್ ಮಾಡಿ. ಮತ್ತು ಈ ರೀತಿ ಓಪನ್ ಆಗುತ್ತೆ. ನಾವು ಟೈಟಲ್ ಬೇಕಾದರೆ ಈ ವಿಡಿಯೋಗೆ ಟೈಟಲ್ ಏನಿದೆ ಅಂತ ಆ ಟೈಟಲನ್ನು ಇಟ್ಟು, ನಾನಿಲ್ಲಿ ಕೈ ಬರಹ ಅಂತ ಇಕ್ಕಿದ್ದೀನಿ, ನಾವು ಸಿಂಪಲಾಗಿ ತೋರಿಸ್ತಿದ್ದೀನಿ. ಈ ರೀತಿ ಟೈಟಲನ್ನು ಇಡಬೇಕು. ನೆಕ್ಸ್ಟ್ ಬಂದಿದ್ದು ಪೆನ್ಸಿಲ್ ಮಾರ್ಕ್ ಇದೆಯಲ್ಲ, ಅಲ್ಲಿ ಡಿಸ್ಕ್ರಿಪ್ಷನಲ್ಲಿ ನೀವು ಟೈಟಲ್ ಬಗ್ಗೆ ಏನು, ಈ ವಿಡಿಯೋ ಟೈಟಲ್ ಬಗ್ಗೆ ಏನು ಇಡ್ತೀರಾ ಅಂತ ಆ ವಿಡಿಯೋ ಟೈಟಲನ್ನು ಇಡಬೇಕು. ಈ ರೀತಿ ಕಿಚನ್ ಟಿಪ್ಸ್ ಅಂತ ಹ್ಯಾಶ್ ಅನ್ನೋ ಅಂತ ಇಟ್ಟು ಮತ್ತು ಕಿಚನ್ ಟಿಪ್ಸೋ ಇಲ್ಲಾಂದರೆ ಮಾಮೂಲಿ ವೀಡಿಯೋಸ ಯಾವ ವೀಡಿಯೋ ಸಿಗ್ತೀವಿ ಅಂತ ನಾವು ಈ ರೀತಿ ಮಾಡಬೇಕು. ನೆಕ್ಸ್ಟ್ ಬಂದುಬಿಟ್ಟು ಈ ರೀತಿ ಅಪ್ಲೋಡ್ ಮಾಡಿ, ಪ್ರೈವೇಟಲ್ಲೇ ಇರಬೇಕು ವೀಡಿಯೋ ಅನ್ನೋದು. ಈಗ ವೀಡಿಯೋ ಅಪ್ಲೋಡ್ ಆಗ್ತಿದೆ. ನೆಕ್ಸ್ಟ್ ಬಂದುಬಿಟ್ಟು ನಾವು ತಮ್ಲೇನನ್ನು ಯಾವ ರೀತಿ ಇಡಬೇಕಂತ ತೋರಿಸ್ತೀನಿ. ನೆಕ್ಸ್ಟ್ ಇಲ್ಲಿ YT studio ಆ್ಯಪನ್ನು ಓಪನ್ ಮಾಡಬೇಕು. ಈ ರೀತಿ ಓಪನ್ ಮಾಡಿದ್ಮೇಲೆ ನಮ್ಮ ವೀಡಿಯೋಸ್ ಎಲ್ಲ ಬರುತ್ತೆ. ಇಲ್ಲಿ ನೋಡಿ, ಸ್ಟಾರ್ಟಿಂಗಲ್ಲೇ ಇದೆ ನಾವು ಅಪ್ಲೋಡ್ ಮಾಡ್ತಿರೋಂಥ ವೀಡಿಯೋ. ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ಮೇಲೆ 3 ಆಪ್ಷನ್ಸ್ ಕಾಣಿಸ್ತಿದೆಯಲ್ಲ, ಅದರಲ್ಲಿ ಪೆನ್ಸಿಲ್ ಆಪ್ಷನನ್ನು ಕ್ಲಿಕ್ ಮಾಡಿ. ಮತ್ತು ಇಲ್ಲೊಂದು ಪೆನ್ಸಿಲ್ ಆರೋ ಮಾರ್ಕ್ ಬರುತ್ತಲ್ಲ, ಅದನ್ನು ಕ್ಲಿಕ್ ಮಾಡಿ. ಕಸ್ಟಮ್ thumbnail ಅಂತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ನಾವು ಇಟ್ಟಿರೋಂಥ thumbnails ಎಲ್ಲ ಇಲ್ಲಿ ಫೋಟೋಸು thumbnails ಎಲ್ಲ ಇಲ್ಲಿ ಕೆಳಗಡೆ ಬರ್ತಾಯಿದೆ ನೋಡಿ. ಇವಾಗ ಮಾಡಿರೋಂಥ thumbnail ಇಲ್ಲಿ ಡನ್ ಅನ್ನೋ ಪ್ರೆಸ್ಸನ್ನು ಕ್ಲಿಕ್ ಮಾಡಿದ್ದೀನಿ. ಇಲ್ಲಿ ಸೇವ್ ಅನ್ನೋ ಆಪ್ಷನನ್ನು ಕ್ಲಿಕ್ ಮಾಡಬೇಕು. ನಾನು ಇಲ್ಲಿ ಪೆಂಡಿಂಗ್ ಅಂದಿದೆಯಲ್ಲ ತೋರಿಸ್ತೀನಿ. ನಾನು ಪಬ್ಲಿಕ್ ಇದೆ, ಪಬ್ಲಿಕನ್ನು ಇಟ್ಟು ನಾವು ಸೇವ್ ಮಾಡಬೇಕು. ಸೊ ನಾನು ಆ ವೀಡಿಯೋನ ಇಡ್ತಿಲ್ಲ, ನಿಮಗೆ ವಿಡಿಯೋ ತೋರಿಸೋದಕ್ಕೆ ಮಾತ್ರ ಅದು ವೀಡಿಯೋನ ಇಟ್ಟಿದ್ದೀನಿ. ಸೊ ಪ್ರೈವೇಟಲ್ಲೇ ಇರುತ್ತೆ. ಇಲ್ಲಿ ಸೇವ್ ಅನ್ನೋ ಆಪ್ಷನನ್ನು ಕ್ಲಿಕ್ ಮಾಡಬೇಕು. ನೋಡಿ, ನಮ್ಮ ಯೂಟ್ಯೂಬ್ thumbnail ಸೇವ್ ಆಯಿತು. ನೋಡಿ, ನಾವು ಸ್ಟಾರ್ಟಿಂಗ್ ನಮ್ಮ ವೀಡಿಯೋ ಅಪ್ಲೋಡ್ ಆದಮೇಲೆ ಈ ರೀತಿ ಬರುತ್ತೆ. ಪ್ರೈವೇಟಲ್ಲಿರೋದ್ರಿಂದ ಲಾಕ್ ಟೈಪ್ ಬಂದಿದೆ, ಪಬ್ಲಿಕ್ ಇದ್ದರೆ ಈ ರೀತಿ ಬರುತ್ತೆ. ಸೊ ಸಿಂಪಲಾಗಿ ನಾವು thumbnail ಇಡ್ಬೋದು. ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching and please support my channel.